ಶ್ರೀ ಸಿದ್ದೇಶ್ವರ ದೊಡ್ಡಸ್ವಾಮಿ ಚಿಕ್ಕಮ್ಮತಾಯಿ, ದಂಡಮ್ಮ ತಾಯಿ ಮತ್ತು ಚೌಡಮ್ಮ ತಾಯಿಗಳ ಸಕಲ ದೈವಗಳ ಉತ್ಸವ ಕಾರ್ಯಕ್ರಮ ಜರುಗಲಿದೆ. ಕೆಆರ್ ನಗರ ತಾಲೂಕಿನ ಸಾತಿ ಗ್ರಾಮದಲ್ಲಿ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ ಐದು ಮಂಗಳವಾರ ಮತ್ತು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರರಂದು ನಡೆಯಲಿರುವ ಓಕಳಿ ಹಬ್ಬದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮಗಳು ಸೇರಿ ಅದ್ದೂರಿ ಜಾತ್ರಾ ಮಹೋತ್ಸವ ಆಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಓಕಳಿ ಹಬ್ಬವನ್ನು ಆಚರಿಸಲು ಎಲ್ಲ ಗ್ರಾಮದ ಭಕ್ತಾದಿಗಳು, ಯಜಮಾನರು, ಮುಖಂಡರು ಹಾಗೂ ಸಾತಿ ಗ್ರಾಮದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುವವರು ಕೇಬಲ್ ಆಪರೇಟರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ರಮೇಶ್ ರವರು, ಸಾತಿ ಗ್ರಾಮ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಒಂಬತ್ತು ಏಳು ಮೂರು ಒಂದು ಎರಡು ಐದು ಒಂಬತ್ತು ಆರು ಏಳು ಎರಡು ಹಾಗೂ ಒಂಬತ್ತು ಆರು ಮೂರು ಎರಡು ನಾಲ್ಕು ಮೂರು ಐದು ಮೂರು ನಾಲ್ಕು ಎಂಟು.
ವರಸ್ಮಿತವದನಂ ವಜ್ರದಂತದರ ರಕ್ಷಾಕವಚಂ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ ನಿಂದೆವು ಆರಾಧಿಸುತ್ತ.